ಹಲೋ ಪ್ರೀತಿಯ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಆರೋಗ್ಯವಾಗಿರುವ ಮನಸ್ಸು ಹೇಗಿರುತ್ತೆ ಗೊತ್ತಾ? ಗೊತ್ತಿದ್ರೆ ಸಂತೋಷ, ಗೊತ್ತಿಲ್ಲದೆ ಹೋದ್ರೆ ಈ ಸಂಚಿಕೆನ ಪೂರ್ತಿಯಾಗಿ ನೋಡಿ. ನೀವು ಎಷ್ಟರ ಮಟ್ಟಿಗೆ ಆರೋಗ್ಯವಂತ ಮನಸ್ಸನ್ನ ಹೊಂದಿದ್ದೀರಾ ಅಂತ ನೋಡ್ಕೊಳ್ಳುವ ಸಂಚಿಕೆ ಇದು. ಆರೋಗ್ಯವಂತ ಮನಸ್ಸು ಹೇಗಿರುತ್ತೆ? ನಂಬರ್ ಒನ್, ಆರೋಗ್ಯವಂತ ಮನಸ್ಸು ಎಲ್ಲದನ್ನು ಧನಾತ್ಮಕವಾಗಿ ಗ್ರಹಿಸುತ್ತೆ. ಜೀವನದಲ್ಲಿ ಏನೇ ಬರ್ಲಿ, ಏನೇ ಆಗಿರ್ಲಿ, ಅದನ್ನ ಧನಾತ್ಮಕವಾಗಿ ನೋಡುತ್ತೆ. ಉದಾಹರಣೆಗೆ ಒಂದು ಗ್ಲಾಸ್ ನೀರ್ ಕೊಟ್ರೆ ನೆಗೆಟಿವ್ ಇರೋಂಥವ್ರಾದ್ರೆ, ಋಣಾತ್ಮಕವಾಗಿ ಯೋಚನೆ ಮಾಡುವಂಥವ್ರಾದ್ರೆ, ಅಯ್ಯೋ ಅರ್ಧ ಗ್ಲಾಸ್ ನೀರ್ ಕೊಟ್ರು, ಅದು ಈ ತರ ನೀರಾ, ಬಿಸಿ ನೀರಾ, ತಣ್ಣೀರಾ, ಅಷ್ಟು ದೂರುಗಳು ಯಾರಿಗೆ? ಋಣಾತ್ಮಕವಾದ ವಿಚಾರ ಇರುವವರಿಗೆ. ಆದ್ರೆ ಧನಾತ್ಮಕ ವಿಚಾರ ಇರುವವರು, ಅಯ್ಯೋ ಅರ್ಧ ಲೋಟ ನೀರ್ ಕೊಟ್ರಾ, ಎಷ್ಟು ಚೆನ್ನಾಗಿದೆ ನೀರು, ತಂಪಾಗಿದೆ ಅಲ್ವಾ, ಅಥವಾ ಬಿಸಿಯಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ, ಎಷ್ಟು ಖುಷಿಯಾಗುತ್ತೆ ಅಪ್ಪ, ನನ್ಗಂತೂ ತುಂಬಾ ಖುಷಿ ಆಯ್ತಪ್ಪ ನೀರ್ ಕುಡ್ದು, ನೀರ್ ಕೊಟ್ಟವರು ಚೆನ್ನಾಗಿರ್ಲಿ. ಹಾಗೆ ಒಂದೊಂದು ಸಣ್ಣ ಸಣ್ಣ ಪುಟ್ಟ ಪುಟ್ಟ ವಿಷಯದಲ್ಲೂ ಸಂತೋಷ ಕಾಣಿಸುತ್ತೆ, ಸಣ್ಣ ಸಣ್ಣ ವಿಷಯಕ್ಕೂ ಸಂತೃಪ್ತಿಗೊಳ್ಳುತ್ತೆ, ಹಾಗೆ ಸಣ್ಣ ಸಣ್ಣ ವಿಷಯದಲ್ಲೂ ಆನಂದವನ್ನ ಹುಡುಕುತ್ತೆ ಧನಾತ್ಮಕ ಮನಸ್ಸು. ಯಾರಿಗೆ ಧನಾತ್ಮಕ ಮನಸ್ಸಿರುತ್ತೆ ಅವರು ಜೀವನದಲ್ಲಿ ಎಲ್ಲೋ ಹೋಗಿದ್ದಾರೆ. ನೀವು ಯಾರನ್ನೇ ತಗೊಳ್ಳಿ, ಇವತ್ತು ಯಾವ್ಯಾರು ಯಶಸ್ಸನ್ನ ಗಳಿಸಿದ್ದಾರೆ, ಯಾರ್ಯಾರು ಯಾವುದೋ ಒಂದು ಲೆವೆಲಿಗೆ ಹೋಗಿದ್ದಾರೆ, ಅವರೆಲ್ಲ ಒಂದು ಹಂತದಲ್ಲಿ ಧನಾತ್ಮಕವಾದ ಮನಸ್ಸನ್ನ ಹೊಂದಿದ ಕಾರಣಕ್ಕೆ. ಧನಾತ್ಮಕ ಮನಸ್ಸಿನ ಲಕ್ಷಣ ಅಂತಂದ್ರೆ ಅದು ಇಲ್ಲದನ್ನ ನೋಡ್ತಾ ಹೋಗೋದಿಲ್ಲ, ಇರೋದನ್ನ ನೋಡ್ತಾ ಹೋಗುತ್ತೆ. ಧನಾತ್ಮಕ ವ್ಯಕ್ತಿತ್ವ ಅಥವಾ ಧನಾತ್ಮಕ ಮನಸ್ಸುಳ್ಳ ವ್ಯಕ್ತಿ ನೀವು ಎಷ್ಟೇ ಕುಗ್ಸಿ, ಆತನನ್ನ ಕುಗ್ಸೋಕೆ ಎಷ್ಟು ಕಲ್ಲು ಬೇಕಾದ್ರೂ ಹಾಕಿ, ಎಷ್ಟು ಕಲ್ಲು ಹಾಕ್ಲಿ, ಎಷ್ಟು ಆತನನ್ನ ತುಳಿಯೋದಕ್ಕೆ ದೊಡ್ಡ ಬಾವಿನೇ ತೆಗೆದು ಅದಕ್ಕೆ ಫುಲ್ ಮಣ್ಣು ಹಾಕಿ ಮುಚ್ಚೋಕೆ ಪ್ರಯತ್ನ ಮಾಡಿ, ಆದ್ರೆ ಆ ಧನಾತ್ಮಕ ವ್ಯಕ್ತಿ ಏನ್ ಮಾಡ್ತಾನೆ, ಆ ಮಣ್ಣನ್ನ ಕಲ್ಲನ್ನ ತನ್ನನ್ನ ಏಣಿಯನ್ನಾಗಿ ಮಾಡ್ಕೊಂಡು ಅದನ್ನ ಬಾವಿಯಿಂದ ಎದ್ದು ಬಂದು ತಂದೆ ಒಂದು ಇತಿಹಾಸವನ್ನ ಸೃಷ್ಟಿಸ್ತಾನೆ. ಇದು ಧನಾತ್ಮಕ ವ್ಯಕ್ತಿಯ ಎರಡನೇ ಲಕ್ಷಣ. ಅದೇ ಋಣಾತ್ಮಕ ವ್ಯಕ್ತಿ ಆಗಿದ್ರೆ, ಅಯ್ಯೋ ನನ್ ಮೇಲೆ ಕಲ್ಲು ಹಾಕ್ಬಿಟ್ರು, ನಾನು ಅವ್ರ ಕಲ್ಲು ಹಾಕಿಲ್ಲ ಅಂದ್ರೆ ನಾನ್ ಬಾವಿ ಬೀಳ್ತಿರ್ಲಿಲ್ಲ, ನಾನು ಎದ್ದೇಳ್ತಾ ಇದ್ದೆ, ನಾನು ಇನ್ನೇನೋ ಮಾಡ್ತಾ ಇದ್ದೆ, ಹೀಗೆ ಆತ ಬೇರೆಯವ್ರ ಮೇಲೆ ಎತ್ತ ಹಾಕೊಂಡು ತನ್ನ ಕಲ್ಲು ಮಣ್ಣು ಎಲ್ಲಾನು ಒಪ್ಕೊಂಡು ಬಾವಿನೂ ಒಪ್ಕೊಂಡು, ಫಸ್ಟ್ ಆಫ್ ಆಲ್ ಅವನು ಯಾರಿಗೂ ಬಾವಿಗೆ ಹಾಕ್ಬೇಕು ಅಂತಿರಲ್ಲ, ಒಂದ್ ವೇಳೆ ಅವನಾಗೆ ಬೀಳಿದ್ರುನು ಅವನು ಗೆದ್ದು ಬರಕ್ಕಾಗೋದಿಲ್ಲ. ಋಣಾತ್ಮಕ ವ್ಯಕ್ತಿ ಈ ಧನಾತ್ಮಕ ವ್ಯಕ್ತಿಗಳನ್ನ ತಳ್ಳೋದಕ್ಕೆ, ತುಳಿಯೋದಕ್ಕೆ ನೋಡ್ತಾ ಇರ್ತಾರೆ. ಆದ್ರೆ ಧನಾತ್ಮಕ ವ್ಯಕ್ತಿ ಬೇರೆಯವ್ರನ್ನ ಎತ್ತೋದಕ್ಕೆ, ಬೇರೆಯವ್ರನ್ನ ಸಪೋರ್ಟ್ ಮಾಡೋದಕ್ಕೆ, ಬೇರೆಯವ್ರನ್ನ ಬದುಕು ಚೆನ್ನಾಗಾಗೋದಕ್ಕೆ ಕೆಲಸ ಮಾಡ್ತಾನೆ. ಇದು ಮೂರನೇ ಗುಣ. ಧನಾತ್ಮಕ ವ್ಯಕ್ತಿ ಯಾವತ್ತು ಬೇರೆಯವರ ಅಭಿಪ್ರಾಯಗಳಿಗೆ ಬೆಲೆ ಕೊಟ್ರು ಬೇರೆಯವರ ನಿಂದನೆಗೆ, ಬೇರೆಯವರ ಹೊಗಳುವಿಕೆಗೆ, ಬೇರೆಯವರ ತೆಗಳುವಿಕೆಗೆ ತನ್ನ ಕಿವಿಯನ್ನ ತೆರ್ಕೊಳ್ಳಲ್ಲ. ಅವನಿಗೆ ಗೊತ್ತಿರುತ್ತೆ ನಾನು ಏನು, ನನ್ನ ಶಕ್ತಿ ಏನು, ನನ್ನ ದೌರ್ಬಲ್ಯ ಏನು. ಹಾಗಾಗಿ ಹೊಗಳಿಕೆ ತೆಗಳಿಕೆ ಎರಡು ಏನನ್ನು ವ್ಯತ್ಯಾಸ ಮಾಡೋದಿಲ್ಲ ಅವನ ಬದುಕಿನಲ್ಲಾಗ್ಲಿ ಅವನ ಯೋಚನೆಯಲ್ಲಾಗ್ಲಿ. ಅವನಿಗೆ ಏನ್ ಅನ್ಸುತ್ತೆ ಅದನ್ನ ಅವನು ಮಾಡೇ ಮಾಡ್ತಾನೆ. ಇದು ಧನಾತ್ಮಕ ವ್ಯಕ್ತಿಯ ಮತ್ತೊಂದು ಗುಣ. ಹಾಗೆ ಧನಾತ್ಮಕ ವ್ಯಕ್ತಿಯ ಅಲ್ಲದೆ ಋಣಾತ್ಮಕ ವ್ಯಕ್ತಿಯಾಗಿದ್ರೆ ಆ ವ್ಯಕ್ತಿಗೆ ಬೇರೆಯವರ ಅಭಿಪ್ರಾಯ, ಬೇರೆಯವರ ಅಭಿಪ್ರಾಯಕ್ಕಿಂತ ಹೆಚ್ಚಿಗೆ ಬೇರೆಯವರ ಅನಿಸಿಕೆ ಅದು ಬಹಳ ಮುಖ್ಯ ಆಗುತ್ತೆ. ಅವ್ರು ಹೇಗೆ ಯೋಚನೆ ಮಾಡ್ತಾರೋ ಏನೋ, ಅವರು ಈಗ ಹೊಗಳ್ತಾರೋ ಇಲ್ವೋ ನನ್ನ ಕೆಲ್ಸಕ್ಕೆ, ಅವರು ಇನ್ನೇನ್ ಅನ್ಕೋತಾರೋ ಏನೋ ನಾನು ಮಾಡೋದನ್ನ, ಅವರು ಈ ಮತ್ತೊಬ್ರು ಯಾರೇ ಸಂಬಂಧಪಟ್ಟವ್ರು ಇರ್ಬೋದು ಅಥವಾ ಸಮಾಜ ಇರ್ಬೋದು, ಎಲ್ಲರನ್ನ ಮೆಚ್ಚಿಸೋದಕ್ಕಾಗಿ ಅಥವಾ ಅವರ ಅಭಿಪ್ರಾಯದ ಮೇಲೆ ಆತನ ಕೆಲಸ ನಿರ್ಧಾರ ಆಗುತ್ತೆ. ಅವರೆಲ್ಲ ಹೊಗಳಿದ್ರೆ ಆತ ಸಂತೋಷ ಪಡ್ತಾನೆ, ತೆಗಳಿದ್ರೆ ಕುಗ್ಗಿ ಹೋಗ್ತಾನೆ. ಅವಾಗ ಏನಾಗುತ್ತೆ, ಅವನು ಡಿಮೋಟಿವೇಟ್ ಆಗ್ತಾ ಹೋಗ್ತಾನೆ. ಹೊಗಳಿದ್ರೆ ಅಯ್ಯೋಯ್ಯೋ ನಾನು ನಾನೇ ಸರ್ವಜ್ಞ ಅಂತ ಅಹಂಕಾರವನ್ನು ಬೆಳೆಸ್ಕೊಳ್ತಾ ಹೋಗುತ್ತಾನೆ. ಇದು ಋಣಾತ್ಮಕ ವ್ಯಕ್ತಿಯ ಗುಣ. ಧನಾತ್ಮಕತೆಗೆ ಋಣಾತ್ಮಕತೆಗೆ ಇಷ್ಟೇ ವ್ಯತ್ಯಾಸ ಇರೋದು. ಧನ ಅಂದ್ರೆ ಪಾಸಿಟಿವ್, ಋಣ ಅಂದ್ರೆ ನೆಗೆಟಿವ್. ಧನಾತ್ಮಕ ವ್ಯಕ್ತಿಗೂ ಕೂಡ ಋಣಾತ್ಮಕ ವ್ಯಕ್ತಿತ್ವ ಒಂದೊಂದ್ ಸಾರಿ ಕಾಡುತ್ತೆ. ಯಾಕಂದ್ರೆ ಯಾರು ಪರಿಪೂರ್ಣರಲ್ಲ. ಈ ಅಪರಿಪೂರ್ಣತೆಯಿಂದ ಪರಿಪೂರ್ಣತೆಯೆಡೆಗೆ ಹೋಗೋದೇ ಜೀವನ. ನಾವು ಪ್ರತಿ ನಿಮಿಷ ಧನಾತ್ಮಕವಾಗಿ ಯೋಚಿಸ್ತಾ ಹೋದ್ರೆ, ನಮ್ಮ ಮನಸ್ಸನ್ನ ಧನಾತ್ಮಕವಾಗಿ ಮಾಡ್ಕೊಳ್ತಾ ಹೋದ್ರೆ, ಪ್ರತಿಯೊಂದ್ರಲ್ಲೂ ಏನೋ ಒಂದು ಒಳ್ಳೆಯ ವಿಚಾರವನ್ನ ನಾವು ಗ್ರಹಿಸ್ತಾ ಹೋದ್ರೆ ನಿಧಾನವಾಗಿ ನಮ್ಮ ಮನಸ್ಸು ಋಣಾತ್ಮಕತೆಯಿಂದ ಧನಾತ್ಮಕತೆಗೆ ಬರುತ್ತೆ. ಧನಾತ್ಮಕತೆಗೆ ಬಂದ ನಂತರ ಆ ಮನಸ್ಸು ಈಗ ನಾನು ಹೇಳಿದ ಎಲ್ಲ ಸ್ಟೆಪ್ಗಳನ್ನ ಇಡುತ್ತೆ. ಮನಸ್ಸು ಒಮ್ಮೆ ಋಣಾತ್ಮಕದಿಂದ ಧನಾತ್ಮಕವಾಗಿ ಬದಲಾದ ತಕ್ಷಣ ಇಡೀ ನಮ್ಮ ಫ್ರೆಂಡ್ಸ್ ಇರ್ಬೋದು, ನಮ್ಮ ಫ್ಯಾಮಿಲಿ ಇರ್ಬೋದು, ಅದೆಲ್ಲದರಲ್ಲಿ ಬದಲಾವಣೆ ಬರುತ್ತೆ. ಯಾಕೆಂದ್ರೆ ನಾವು ನಮ್ಮ ವ್ಯಕ್ತಿತ್ವ ಹೇಗಿದೆ, ನಮ್ಮ ಮನಸ್ಸು ಹೇಗಿದೆ, ಆ ಥರದವರ ಸಂಪರ್ಕದಲ್ಲೇ ನಾವು ಹೆಚ್ಚಿರ್ತೀವಿ. ನಾವು ಯಾವಾಗ ಈ ಋಣಾತ್ಮಕತೆಯಿಂದ ಹೊರಗೆ ಬರ್ತೀವಿ ಅವಾಗ ಧನಾತ್ಮಕ ಪರಿಸರವನ್ನೇ ಹುಡ್ಕೊಂಡು ಹೋಗ್ತೀವಿ. ನಮ್ಗೆ ಧನಾತ್ಮಕತೆಯೇ ಹೆಚ್ಚಿಷ್ಟ ಆಗುತ್ತೆ.
ಹಾಗೆ ಋಣಾತ್ಮಕತೆಯಿಂದ ದೂರ ಸರಿತಾ ಹೋಗ್ತೀವಿ. ಹೀಗೆ ಋಣಾತ್ಮಕ ಮತ್ತು ಧನಾತ್ಮಕ ವ್ಯಕ್ತಿತ್ವಗಳ ನಡುವಿನ ವ್ಯತ್ಯಾಸ ಇದು. ಹಾಗೆ ಧನಾತ್ಮಕ ವ್ಯಕ್ತಿತ್ವ ನಂಬಿಕೆ ನೀಡುತ್ತೆ, ವಿಶ್ವಾಸವನ್ನು ನೀಡುತ್ತೆ, ಭರವಸೆ ನೀಡುತ್ತೆ. ಋಣಾತ್ಮಕ ವಿಚಾರಗಳ ಇರುವಂತಹ ಋಣಾತ್ಮಕ ಮನಸ್ಸು ಉಳ್ಳ ವ್ಯಕ್ತಿ, ಆರೋಗ್ಯವಂತ ಮನಸ್ಸಲ್ಲದ ವ್ಯಕ್ತಿ, ಆತ ಪ್ರತಿ ಒಂದ್ರಲ್ಲೂ ಭರವಸೆ ಇಡೋದಿಲ್ಲ, ಯಾವುದ್ರ ಮೇಲೂ ಭರವಸೆ ಇಲ್ಲ, ಎಲ್ಲವನ್ನು ಅನುಮಾನಿಸ್ತಾನೆ, ಎಲ್ಲವನ್ನು ಅಪನಂಬಿಕೆಯಿಂದ ನೋಡ್ತಾನೆ. ಎಸ್, ಮನುಷ್ಯನಿಗೆ ಅಪನಂಬಿಕೆ ಬೇಕು, ಯಾಕಂದ್ರೆ ವ್ಯಕ್ತಿ ಎದುರುಗಡೆ ಇರುವ ವ್ಯಕ್ತಿ ಹೇಗಿದ್ದಾನೆ ಏನು ಅಂತಹ ಪರೀಕ್ಷಾತ್ಮಕ ಬುದ್ಧಿ ಇರ್ಬೇಕೇ ಹೊರತಾಗಿ ಅನುಮಾನ ಇರಬಾರ್ದು. ಅನುಮಾನ ಮತ್ತೆ ಪರೀಕ್ಷಾತ್ಮಕ ಮನೋಭಾವ ಇದೆರಡು ವ್ಯತ್ಯಾಸ ಏನು ಅಂದ್ರೆ, ಅನುಮಾನ ಅದು ಏನು ಪರೀಕ್ಷೆ ಗಿರೀಕ್ಷೆ ಏನು ಮಾಡೋದಿಲ್ಲ, ಅದು ಹೀಗೆ, ಓ ನನಗೆ ಅನುಮಾನ ಇದೆ, ನಂಗೆ ಗೊತ್ತು ಅವನು ಖಂಡಿತ ಅವನು ಆತನೇ ಅಥವಾ ಅವಳು ಹಾಗೇನೆ, ಅಂದ್ರೆ ಒಂಥರ ಜಡ್ಜ್ಮೆಂಟ್, ಒಂದು ವಿಷಯದ ಮೇಲೆ ಅನಗತ್ಯವಾಗಿ ವಿಚಾರ ಮಾಡಿ ತೀರ್ಮಾನವನ್ನ ಕೊಟ್ಬಿಡುತ್ತೆ. ಆದ್ರೆ ಪರೀಕ್ಷಾತ್ಮಕ ಬುದ್ಧಿ ಅನುಮಾನ ಇದ್ರೂನು ಅದು ಪರೀಕ್ಷೆಗೊಡ್ಡುತ್ತೆ. ಓ ಹೀಗ ಆಗ ನೋಡೋಣ, ಸರಿನಾ ತಪ್ಪಾ, ಅಥವಾ ನಾವ್ ಅಂದ್ಕೊಂಡು ಗ್ರಹಿಕೆ ಸುಳ್ಳಾಗಿರ್ಬೋದಾ, ಈ ತರ ಪರೀಕ್ಷೆ ಮಾಡಿ ಪರೀಕ್ಷೆಗೆ ಒಡ್ಡಿ ಅದನ್ನ ತೀರ್ಮಾನ ಮಾಡುತ್ತೆ. ಯಾವುದೇ ಬೇಸ್ ಇಲ್ಲದೆ ಯಾವುದೇ ಇದಿಲ್ದೇನೆ ತನಗನ್ಸಿದ್ದೇ ಸತ್ಯ ಅಂತ ಅದು ನಂಬೋದಿಲ್ಲ. ಈ ಅನುಮಾನ ಇರೋದಿಲ್ಲ ಧನಾತ್ಮಕ ವ್ಯಕ್ತಿಗೆ. ಪ್ರತಿ ಒಂದನ್ನು ಓ ಹಾಲಿನ ಹಾಗೆ ತನ್ನ ಹಾಗೆ ಬೇರೆಯವರು ಹಾಲಿನ ಮನಸ್ಸಿನವರೇ ಅಂತ ನಂಬ್ತಾನೆ, ಅಥವಾ ತನ್ನ ಹಾಗೆ ಶುದ್ಧ ಚಾರಿತ್ರ, ತನ್ನ ಹಾಗೆ ಬೇರೆಯವರು ಅಂತ ಅಂದ್ಕೋತಾನೆ. ಅದೇ ನಕಾರಾತ್ಮಕ ವ್ಯಕ್ತಿ ತಾನು ನೆಗೆಟಿವ್ ಆದ್ರಿಂದ ಬೇರೆಯವರು ನೆಗೆಟಿವೇ ಅಂತ ಯೋಚನೆ ಮಾಡ್ತಾನೆ, ಈ ತರ. ಸೊ ಈ ಆರೋಗ್ಯವಂತ ಮನಸ್ಸು ನಾವು ಬೆಳೆಸ್ಕೊಳ್ತಾ ಹೋದಾಗೆ ನಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ, ನಮ್ಮ ಬದುಕು ಉತ್ತಮಗೊಳ್ತಾ ಹೋಗುತ್ತೆ, ನಮ್ಮ ಸಂಬಂಧ, ನಮ್ಮ ಕೆಲಸ, ನಮ್ಮ ಮನೆ, ನಮ್ಮ ಆರೋಗ್ಯ ಪ್ರತಿ ಒಂದು ಸುಧಾರಿಸುತ್ತೆ. ಇದು ನಿಮ್ಮೆಲ್ಲರ ಬದುಕನ್ನ ಆನಂದಮಯವಾಗಿಸ್ಲಿ. ಎಲ್ಲರೂ ಧನಾತ್ಮಕ ಮನಸ್ಸುಳ್ಳ ವ್ಯಕ್ತಿಗಳುಳ್ಳ ಸಮಾಜವಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ನನ್ನ ಸಂಚಿಕೆಗಳ ಬಗ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟಲ್ಲಿ ಹೇಳಿ. ನಿಮ್ಗೇನಾದ್ರೂ ಉಪಯೋಗ ಆಗಿದ್ರೆ, ಇದ್ರಲ್ಲಿ ಏನಾದ್ರೂ ಬದಲಾವಣೆ ನಿಮ್ಗೆ ಬೇಕಿದ್ರೆ ದಯವಿಟ್ಟು ತಿಳಿಸಿ. ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರೋದಕ್ಕೆ, ನೋಡ್ತಾ ಇರೋದಕ್ಕೆ, ಎಲ್ಲೂ ಪ್ರಮೋಷನ್ ಕೊಡ್ತಾ ಇಲ್ಲ ಆದ್ರೂ ನೀವೆಲ್ಲ ನೋಡಿ ನನ್ನನ್ನ ಪ್ರೋತ್ಸಾಹಿಸ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ತುಂಬಾ ಖುಷಿಯಾಗಿದೆ ನನ್ಗೆ. Thank you so much. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಬಾಯ್.